ರಾಜ್ಯ ಬಿಜೆಪಿ ರೆಬೆಲ್ಸ್ ಬಿಗಿಪಟ್ಟು, ಹೈಕಮಾಂಡ್ಗೆ ಶಾಕ್ ಮೇಲೆ ಶಾಕ್. ರೆಬೆಲ್ ನಾಯಕರ ಡಿಮ್ಯಾಂಡ್ ಏನು? ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತೀಯ ಚಟುವಟಿಕೆಗಳಿಗೆ ಬ್ರೇಕ್ ಬಿದ್ದಿಲ್ಲ. ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಪಟ್ಟನ್ನ ರೆಬೆಲ್ಸ್ ನಾಯಕರು ಸಡಿಲಿಸುತ್ತಿಲ್ಲ. ವರಿಷ್ಠರ ಸೂಚನೆಯಂತೆ ಸಂಧಾನ ಪ್ರಯತ್ನ ನಡೆಸಿದ್ರು ಅದು ಯಶಸ್ವಿಯಾಗಿಲ್ಲ. ಹಾಗಾದ್ರೆ ಸಂಧಾನ ಸಭೆಯಲ್ಲಿ ಏನಾಯ್ತು? ರೆಬೆಲ್ಸ್ ಮುಂದಿಟ್ಟಿರೋ ಡಿಮ್ಯಾಂಡ್ಸ್ ಆದ್ರೂ ಏನೋ? ಹೈಕಮಾಂಡ್ ಆಘಾತಕ್ಕೆ ಗುರಿಯಾಗಿದ್ದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಬಿದ್ದಿರೋ ಬೆಂಕಿ ಅಂದ್ರೆ ಅದು ಬಿಎಸ್ವೈ ಪುತ್ರ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನೋದು. ದುರಹಂಕಾರಿ, ಹಿರಿಯರಿಗೆ ಗೌರವ ಕೊಡದ, ತಮ್ಮ ಮತ್ತು ತಮ್ಮ ಕುಟುಂಬದ ಲಾಭ ನೋಡಿಕೊಳ್ಳುವ ವ್ಯಕ್ತಿಯನ್ನ ಕೆಳಗಿಳಿಸಲೇಬೇಕು ಅನ್ನೋದು ರೆಬೆಲ್ಸ್ ಟೀಮ್ನ ಒಕ್ಕೊರಳ ಆಗ್ರಹ. ಹೀಗಾಗಿ ಹೈಕಮಾಂಡ್ ಮತ್ತು ರೆಬೆಲ್ ಟೀಮ್ನ ಈ ನಡೆ BY Vijayendra ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇದರಿಂದ ಕೆಲ ದಿನಗಳ ಹಿಂದೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ನಿವಾಸದಲ್ಲಿ ಬಿಜೆಪಿ ರೆಬೆಲ್ಸ್ ನಾಯಕರು ಹಾಗೂ BY Vijayendra ಬಣದ ನಡುವೆ ಸಂಧಾನ ಪ್ರಯತ್ನ ನಡೆದಿತ್ತು. ಆದ್ರೆ ಅದು ಯಶಸ್ವಿಯಾಗಿಲ್ಲ. ಒಂದು ಸುತ್ತಿನ ಸಭೆಯಲ್ಲಿ ಸಕ್ಸಸ್ ಸಿಗದೇ ಇದ್ರೂ ಮತ್ತೊಂದು ಬಾರಿ ಪ್ರಯತ್ನ ನಡೆಸುವ ನಿಟ್ಟಿನಲ್ಲಿ ವರಿಷ್ಠರಿಂದಲೂ ಸೂಚನೆ ನೀಡಲಾಗಿದೆ. ಆದ್ರೆ ಬಿಜೆಪಿ ಭಿನ್ನಮತೀಯರು ಅಧ್ಯಕ್ಷ ಬದಲಾವಣೆಗೆ ಪಟ್ಟು ಸಡಿಲಿಸುತ್ತಿಲ್ಲ. ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸದ ಹೊರತು ನಾವು ನಮ್ಮ ಹೋರಾಟವನ್ನ ಬಿಡೋ ಮಾತೇ ಇಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟಿದ್ದಾರೆ. ಅತ್ತ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಜನ್ಮದಿನ ಕಾರ್ಯಕ್ರಮದ ಸಂದರ್ಭದಲ್ಲೂ ಆಂತರಿಕ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಅಲ್ಲದೆ Arvind Limbavali ಅವರು ಈ ಬಗ್ಗೆ ಬಹಿರಂಗವಾಗಿ ರೆಬೆಲ್ ನಾಯಕರ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ರೆಬೆಲ್ ಟೀಮ್ನ ಬೇಡಿಕೆಗಳೇನು ಅಂತ ನೋಡೋದಾದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನ ಒಪ್ಪೋದಿಲ್ಲ. ಒಂದು ವೇಳೆ ಹೈಕಮಾಂಡ್ ಗಟ್ಟಿ ನಿರ್ಧಾರ ಕೈಗೊಂಡ್ರೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಅಧಿಕಾರ ಕೊಡಬಾರದು. ಪಕ್ಷದ ರಾಜ್ಯ ಘಟಕದಲ್ಲಿ ರೆಬೆಲ್ ತಂಡದಲ್ಲಿ ಗುರುತಿಸಿಕೊಂಡವರಿಗೆ ಹೆಚ್ಚಿನ ಅವಕಾಶ ಕೊಡಬೇಕು. ರಾಷ್ಟ್ರೀಯ ಕಾರ್ಯಕಾರಿ ಮಂಡಳಿಯಲ್ಲೂ ರೆಬೆಲ್ ಟೀಮ್ಗೆ ಅವಕಾಶ ನೀಡಬೇಕು. ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ K S Eshwarappa ಅವರ ಉಚ್ಚಾಟನೆ ರದ್ದು ಮಾಡಬೇಕು. ಹೀಗೆ ರಾಜ್ಯ ಬಿಜೆಪಿಯ ರೆಬೆಲ್ಸ್ ತಂಡ 5 ಬೇಡಿಕೆಗಳನ್ನ ಹೈಕಮಾಂಡ್ ಮುಂದಿಟ್ಟಿದೆ. ಹೈಕಮಾಂಡ್ ನಡೆ ಭಾರೀ ಕುತೂಹಲ. ಬಿಜೆಪಿ ಭಿನ್ನಮತೀಯ ಚಟುವಟಿಕೆಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಹೈಕಮಾಂಡ್ ಯಾವಾಗ ಮಧ್ಯಪ್ರವೇಶ ಮಾಡಲಿದೆ ಅನ್ನೋದೇ ಇದೀಗ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಶೀಘ್ರದಲ್ಲೇ ಮತ್ತೊಂದು ಸುತ್ತಿನ ಸಭೆ ನಡೆಯುವ ಸಾಧ್ಯತೆ ಇದೆ. ಈಗಾಗಲೇ Prahlad Joshi ಅವರಿಗೆ ಭಿನ್ನಮತೀಯ ಚಟುವಟಿಕೆ ಶಮನ ಮಾಡುವ ಜವಾಬ್ದಾರಿಯನ್ನು ನೀಡಲಾಗಿದೆ. ಆದ್ರೆ ಇದರಲ್ಲಿ Prahlad Joshi ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅನ್ನೋದೇ ಈಗಿರೋ ಕುತೂಹಲ. ಈ ಎಲ್ಲಾ ಬೆಳವಣಿಗೆಗಳು ವಿಜಯೇಂದ್ರ ಪಾಲಿಗೆ ಸಾಕಷ್ಟು ಸವಾಲಾಗಿವೆ. ರಾಜ್ಯದಲ್ಲಿ ಆಂತರಿಕ ಗೊಂದಲಗಳನ್ನ ಎದುರಿಸಿಕೊಂಡು ವರಿಷ್ಠರ ಮನ ಗೆಲ್ಲೋದು ಅಷ್ಟೊಂದು ಸುಲಭವಲ್ಲ. ಹೀಗಾಗಿ ಅವರು ದೆಹಲಿಗೆ ಒಂದು ಸುತ್ತು ಹೋಗಿ ಬಂದಿದ್ದಾರೆ. ಮತ್ತೊಂದು ಕಡೆ BY Vijayendra ಬೆಂಬಲಿಗರು ದಿಲ್ಲಿಯಲ್ಲಿ ಹೈಕಮಾಂಡ್ ಭೇಟಿ ಮಾಡುವ ಪ್ರಯತ್ನ ನಡೆಸುತ್ತಿದ್ದಾರೆ. ಅದೇನೇ ಇದ್ರೂ ಬಿಜೆಪಿಯಲ್ಲಿನ ಗೊಂದಲಕ್ಕೆ ಆದಷ್ಟು ಬೇಗ ಬ್ರೇಕ್ ಬೀಳುತ್ತಾ ಅಥವಾ ಬಿಹಾರ ವಿಧಾನಸಭಾ ಚುನಾವಣೆ ಮುಗಿಯುವವರೆಗೂ ಕಾಯಬೇಕಾ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿನ ಈ ಮನಸ್ತಾಪ, ತಿಕ್ಕಾಟದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.